Hassan ಜಿಲ್ಲೆಯಲ್ಲಿ ಪೋಕ್ಸೋ ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ. ಈ ಪ್ರಕರಣಗಳನ್ನು ತಡೆಗಟ್ಟೋದಕ್ಕೆ ಅಂತ ಪೊಲೀಸ್ ಇಲಾಖೆ ಈಗ ಹೊಸ ಪ್ಲಾನ್ ರೂಪಿಸ್ತಾ ಇದೆ. She box ಅನ್ನುವಂತಹ ಒಂದು ಬಾಕ್ಸ್ ಅನ್ನ ಓಪನ್ ಮಾಡ್ಕೊಳ್ಳೋದಕ್ಕೆ ಇಲಾಖೆ ಸಿದ್ಧತೆ ಮಾಡಿಕೊಂಡಿದೆ. ಹಾಸನ ಜಿಲ್ಲೆ ಎಲ್ಲ ಪಂಚಾಯಿತಿಗಳಲ್ಲಿ ಇದನ್ನ ಓಪನ್ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದೆ. ಶಾಲೆಗಳಲ್ಲೂ ಕೂಡ shi box ಓಪನ್ ಮಾಡೋದಕ್ಕೆ ಇಲಾಖೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಅಂದ್ರೆ ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಪ್ರಕರಣಗಳು, ಈ ಪ್ರಕರಣಗಳಿಗೆ ಕಡಿವಾಣ ಹಾಕೋದಕ್ಕೆ ಅಂತ ಈಗ ಹಾಸನ ಜಿಲ್ಲೆ ಪೊಲೀಸ್ ಇಲಾಖೆ ಹೊಸ ಪ್ಲಾನ್ ರೂಪಿಸ್ಕೊಳ್ತಾ ಇದೆ. ತುಂಬ ಶ್ಲಾಘನೀಯ ವಿಚಾರ ಇದು. ಯಾಕಂದ್ರೆ ಸಣ್ಣ ಪುಟ್ಟ ಮಕ್ಕಳು ತಮಗಾಗ್ತಾ ಇರುವಂತಹ ದೌರ್ಜನ್ಯ ಏನಿದೆ, ತಮ್ಮ ಮೇಲೆ ಆಗ್ತಾ ಇರುವಂತಹ ಲೈಂಗಿಕ ದೌರ್ಜನ್ಯವನ್ನು ಯಾರ ಮುಂದೂ ಹೇಳ್ಕೊಳ್ಳೋದಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಅಂತ shi box ಅನ್ನುವಂತಹ ಒಂದು ಬಾಕ್ಸ್ಗಳನ್ನು ಓಪನ್ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಇದು ಜಿಲ್ಲಾ ಪಂಚಾಯಿತಿಗಳು, ಪಂಚಾಯಿತಿಗಳಲ್ಲೂ ಕೂಡ ಸಿಗತ್ತೆ. ಶಾಲೆಗಳಲ್ಲೂ ಕೂಡ ಬಾಕ್ಸ್ಗಳನ್ನು ಅಳವಡಿಕೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಅವರು ಅಧಿಕಾರಿಗಳನ್ನು ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ಅಧಿಕಾರಿಗಳು ಈ ಶಿ ಬಾಕ್ಸ್ಗೆ ಸಂಬಂಧಪಟ್ಟಂತೆ ಕೇಳಿ.
ಈಗಾಗಲೇ ಪೋಸ್ಕೋ ಪ್ರಕರಣಗಳು ಒಂದಿಷ್ಟು ಹೆಚ್ಚಾಗ್ತಾ ಇರುವಂಥದ್ದು. ಆ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲಾ ಪೊಲೀಸ್ ಇಲಾಖೆ ಒಂದಿಷ್ಟು ಅಂದ್ರೆ ಎಚ್ಚೆತ್ಕೊಂಡಿದೆ. ಜೊತೆಗೆ ಸಮಾಜಕ್ಕೆ ಒಂದು ಅವೇರ್ನೆಸ್ ಮೂಡಿಸ್ಲಿಕ್ಕೆ ಕೂಡ ಹೊರಟಿರುವಂಥದ್ದು. ಈಗ ನಮ್ಮ ಜೊತೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶುಭನ್ವಿತಾ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ಈ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ, ನೀವು ಕೂಡ ನೂತನವಾಗಿ ಹಾಸನಕ್ಕೆ ಬಂದಿದ್ದೀರಿ. ಬಟ್ ಒಂದಿಷ್ಟು ಶಾಲೆಗಳಿಗೆ ಹೋಗಿ ಭೇಟಿ ನೀಡುವಂಥದ್ದು, ಸಾರ್ವಜನಿಕರಿಗೆ ಅವೇರ್ನೆಸ್ ಮೂಡಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವ ಮಾಹಿತಿ ಬಂದಿರುವಂಥದ್ದು ಮೇಡಮ್ ಪೊಲೀಸ್ ಇಲಾಖೆಯಿಂದ. ಬಟ್ ನೀವು ಏನ್ ಹೇಳ್ತೀರಿ ಮೇಡಮ್, ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಎಷ್ಟು ಜೊತೆಗೆ ಶಿಕ್ಷೆಗಳು, ಶಿಕ್ಷೆಯ ಪ್ರಮಾಣ ಎಷ್ಟಾಗಿರ್ತಕ್ಕಂಥದ್ದು, ಅವೇರ್ನೆಸ್ ಯಾವೆಲ್ಲ ರೀತಿಯಾಗಿ ನೀವು ಸಮಾಜಕ್ಕೆ ಕೊಡ್ತೀರಾ madam?
So two thousand twenty five ರಲ್ಲಿ total hundred and eighty two cases register ಆಗಿದೆ. ಅದರಲ್ಲಿ ಹಂಡ್ರೆಡ್ ಅಂಡ್ ಫಿಫ್ಟಿ ಒನ್ ಕೇಸಸ್ರಲ್ಲಿ ನಾವು ಆಲ್ರೆಡಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ದೀವಿ. ಮತ್ತೆ ನಮ್ಮ ಮೇನ್ ಎಫರ್ಟ್ ಏನಿರುತ್ತೆ, ಅದು ವಿದಿನ್ ಸಿಕ್ಸ್ಟಿ ಡೇಸ್ ನಮಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು ನಮ್ಮ ಪಾಕ್ಸೋ ಕಾಯ್ದೆ ಪ್ರಕಾರ. ಸೊ ಅದು ನಾವು ಎನ್ಶ್ಯೂರ್ ಮಾಡ್ತೀವಿ. ಮತ್ತೆ ಇನ್ನು twenty seven cases under investigation, ತನಿಖಾ ಹಂತದಲ್ಲಿ ಇದೆ. ಅದರಲ್ಲಿ ಕೂಡ ನಾವು within sixty days charge sheet submit ಮಾಡ್ತೀವಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಟೋಟಲ್ ಹತ್ತು ಕೇಸ್ ರಿಜಿಸ್ಟರ್ ಆಗಿದೆ. ಹತ್ತು ಕೇಸ್ ಇನ್ನು ವಿದಿನ್ ಇನ್ವೆಸ್ಟಿಗೇಷನ್ ಇದೆ, ವಿದಿನ್ ಸಿಕ್ಸ್ಟಿ ಡೇಸ್ ಪೀರಿಯಡ್ ಅಲ್ಲಿ ಇದೆ. ಅದರಲ್ಲಿ ಕೂಡ ನಾವು ಬೇಗ ತನಿಖಾ ಮುಗಿಸ್ಕೊಂಡು ಚಾರ್ಜ್ ಶೀಟ್ ಎಲ್ಲ ಸಾಕ್ಷ್ಯ ಕಲೆಕ್ಟ್ ಮಾಡಿಕೊಂಡು ನಾವು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತೀವಿ. ನಿಮ್ಮ ಸೆಕೆಂಡ್ ಪ್ರಶ್ನೆ ಅವೇರ್ನೆಸ್ ಬಗ್ಗೆ ನೀವು ಕೇಳಿದಿರಿ ನನಗೆ. ಸೊ ಆಬ್ವಿಯಸ್ಲಿ ಇಲ್ಲಿ ಪಾಕ್ಸೋ ಪ್ರಕರಣ ತುಂಬಾ ಜಾಸ್ತಿ ರಿಜಿಸ್ಟರ್ ಆಗ್ತಾ ಇದೆ. ಅದನ್ನ ಕಡಿಮೆ ಮಾಡ್ಲಿಕ್ಕೆ ನಾವು ಈ ನೆಕ್ಸ್ಟ್ ತಿಂಗಳು ಇಂದ G P wise awareness programs ಮಾಡ್ತೀವಿ. ಮತ್ತೆ ನಮ್ಮ ಮೇನ್ ಪ್ರಯಾರಿಟಿ ಏನಿರುತ್ತೆ, ನಮ್ಮ ಹೆಡ್ ಕ್ವಾರ್ಟರ್ದಿಂದ ಯಾವ ಜಿ ಜಿ ಪಿ ಫಾರ್ದೆಸ್ಟ್ ಇದೆ, ಮ್ಯಾಕ್ಸಿಮಮ್ ಡಿಸ್ಟೆನ್ಸ್ ಯಾವ ಜಿ ಪಿ ಇದೆ, ಅದರಲ್ಲಿ ಅದರಲ್ಲಿ ನಾವು ಹೋಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ ನಮ್ಮ ಎನ್ ಜಿ ಒಸ್ ಮತ್ತೆ ನಮ್ಮ ಆ, ಇದು ಡಿ ಡಿ ಪಿ ಐ ಜೊತೆಗೆ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ. ಅವರಿಗೆ ಪೋಕ್ಸೋ ಕಾಯ್ದೆ ಬಗ್ಗೆ, ನಮ್ಮ ಚೈಲ್ಡ್ ಮ್ಯಾರೇಜ್ ಪ್ರೊಹಿಬಿಷನ್ ಆಕ್ಟ್ ಬಗ್ಗೆ, ಆ, ಮತ್ತೆ ಎಲ್ಲ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅವರಿಗೆ ನಾವು ಕೊಡ್ತೀವಿ. ಅದು ಒಂದು. ಸೆಕೆಂಡ್ಲಿ, ಕೆಲವು ಸಲ ಹೆಣ್ಣು ಚಿಕ್ಕ ಮಕ್ಳಿಗೆ, ಬೋತ್ ಬಾಯ್ಸ್ ಅಂಡ್ ಗರ್ಲ್ಸ್, ಅವರಿಗೆ ಗೊತ್ತಿಲ್ಲ ಗುಡ್ ಟಚ್ ಬಗ್ಗೆ, ಬ್ಯಾಡ್ ಟಚ್ ಬಗ್ಗೆ. ಸೊ ಅದನ್ನು ಕೂಡ ಟಾರ್ಗೆಟ್ ಮಾಡಲಿಕ್ಕೆ ನಾವು ಎಲ್ಲ ಶಾಲೆಯಲ್ಲಿ ನಾವು she boxes install ಮಾಡ್ತೀವಿ. ಅದು as part of ಆ ಕಮ್ಯುನಿಟಿ ಪೊಲೀಸಿಂಗ್ ಇನಿಷಿಯೇಟಿವ್ ಅದು ಕ್ರಮ ನಾವು ತಗೊಳ್ತೀವಿ. ಸೊ ಆ she boxes lock key ನಮ್ಮ ಹತ್ತಿರ ಇರುತ್ತೆ, local P S P S ಅಲ್ಲಿ ಇರುತ್ತೆ. ಅವರು once a month or twice a month ಅಲ್ಲಿ ಹೋಗಿ ಆ ಬಾಕ್ಸ್ ಓಪನ್ ಮಾಡ್ತಾರೆ. ಅಲ್ಲಿ ಚಿಕ್ಕ ಮಕ್ಕಳು ಅವ್ರದ್ದು ಮೆಸೇಜ್ ನಮ್ಗೆ ಕೊಡಬಹುದು, ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ. ಅವ್ರು ಏನ್ ಏನ್ ಮೆಸೇಜ್ ಅವರು ನಮ್ಗೆ ಕೊಡ್ತಾರೆ, ಅವರು ಅಲ್ಲಿ ಅನಾನಿಮಸ್ಲಿ ನಮ್ಗೆ ಕೊಡಬಹುದು. ಸೊ ಅದು ಕೂಡ ನಮ್ಮ ಪ್ರಯಾರಿಟಿ ಇರುತ್ತೆ. ಸೊ ಎಲ್ಲದು ಸಹಾಯ ಬ- ತಗೊಂಡು ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ದು, ಪೊಲೀಸ್ ಇಲಾಖೆದು, ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ದು ಮತ್ತೆ ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ದು ಸಹಾಯ ತಗೊಂಡು ಅವೇರ್ನೆಸ್ ಪ್ರೋಗ್ರಾಮ್ಸ್ ಕ್ರಿಯೇಟ್ ಮಾಡ ಜನರೇಟ್ ಮಾಡಿಕೊಂಡು ನಾವು ಆಸ್ ಅನ್ ಇನಿಷಿಯೇಟಿವ್ ನಾವು ಪಾಕ್ಸೋ ಕೇಸಸ್ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮೇಡಮ್, ಒಂದು shi box ಅನ್ನೋದನ್ನ ಯಾವ ಯಾವ ಜಾಗದಲ್ಲಿ ಇರಿಸ್ತೀರಾ? ಜೊತೆಗೆ ಆ, ಇಡೀ ಆ, ಜಿಲ್ಲೆಯಲ್ಲಿ ಯಾವ ಯಾವ ತಾಲೂಕುಗಳಲ್ಲಿ ಹೆಚ್ಚು ಹೆ- ಹೆಚ್ಚಿನ ಪ್ರಮಾಣದಲ್ಲಿ ಇರಿಸ್ತೀರಾ ಅಂತ?
ನೋಡಿ, ನಮ್ಮ ಕಮಿಟ್ಮೆಂಟ್ ಇದೆ ಎಲ್ಲ ಸ್ಕೂಲ್ಸ್ ಅಲ್ಲಿ ಇರಲೇಬೇಕು. ಬಟ್ ಅದು ತುಂಬಾ ಬಿಗ್ ಟಾಸ್ಕ್ ಇದೆ. ಸೊ ಅದಕ್ಕೆ ನಾವು ಆ, ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ದು ಮತ್ತೆ ಎನ್ ಜಿ ಒಸ್ದು ಮತ್ತೆ ಇಂಡಸ್ಟ್ರಿ ಗ್ರೂಪ್ಸ್ದು, ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ದು ಸಹಾಯ ತಗೊಂಡು, ಯಾಕಂದ್ರೆ ಬಾಕ್ಸ್ದು ಪ್ರೈಸ್ ಜಾಸ್ತಿ ಇರಲ್ಲ, ಎಲ್ಲ ಸ್ಕೂಲ್ಸ್ ಅಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು. ಆ ತರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಕೂಲ್ಸ್ ನಾವು ಕವರ್ ಮಾಡಬಹುದು. ಅದೇ ನಮ್ಮ ಪ್ರಯಾರಿಟಿ. ಬಟ್ ಅದು ಒನ್ ಬೈ ಒನ್ ಎಲ್ಲಾರ್ದು ಹೆಲ್ಪ್ ತಗೊಂಡು ನಾವು ಮಾಡ್ತೀವಿ.
ಆ, ಇದಿಷ್ಟು ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಹೇಳುವಂತ ಮಾತು. Shi box ಅನ್ನುವ ಆ, ಒಂದು ಆ, ಎಚ್ಚರಿಕೆಯನ್ನು ಮೂಡಿಸುವಂಥದ್ದು, ಜೊತೆಗೆ ಆ ಶಾಲೆಗಳಲ್ಲಿರ್ಬೋದು, ಆ, ಕೆಲವೊಂದು ಸ್ಥಳಗಳಲ್ಲಿ ನಾವು ಅದನ್ನ ಹಾಕ್ತಿವಿ. ಯಾರು ಬೇಕಾದ್ರೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳು ಯಾರೇ ಆದ್ರೂ ಆ ವ- ಏನು ಆ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೂಡ ಕೊಡಬಹುದು. ಅದನ್ನು ನಾವೇ ಕೂಡ ಓಪನ್ ಮಾಡ್ತೀವಿ ಅನ್ನುವ ಮಾಹಿತಿಯನ್ನ ಈಗಾಗಲೇ ಟಿವಿ ಫೈವ್ ಜೊತೆ ಹಂಚಿಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್, Hassan.